ನಿಮ್ಮೆಲ್ಲರ ಪ್ರೀತಿಯ Shivanna ವರು ಒಂದೆರಡು ಮಾತಾಡಬೇಕು. ನೀವು ಕೈ ಎತ್ತಿ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. Shivanna ವರು ಆಶೀರ್ವಾದ ಪಡಿಲಿಕ್ಕೆ ಬರಬೇಕು ಅಂತೇಳಿ ವೇದಿಕೆಗೆ ಕೂಗ್ತೀನಿ.
ಎಲ್ರಿಗೂ ನಮಸ್ಕಾರ. ನನಗೆ ಇವತ್ತು ಬಹಳ ಖುಷಿ ಆಗ್ತಿದೆ, ಯಾಕಂದ್ರೆ ಇಂಥ ಮಹಾನ್ ವ್ಯಕ್ತಿಯ ಜೊತೆ ನಾನು Duniya Vijay ಅವರು ಸ್ಟೇಜ್ ಶೇರ್ ಮಾಡ್ತಿರೋದು ನಮ್ಗೆ ಬಹಳ ಖುಷಿಯಾದ ವಿಷಯ. ಇದು ಎರಡನೇ ಬಾರಿ Rahul Gandhi ಅವರು, ಸಿದ್ದರಾಮಯ್ಯ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, DK Shivakumar, Surjewala ಅವರು, ಗೋಪಾಲ್ ಕೃಷ್ಣ ಅವರು, ಆಮೇಲೆ ನಮ್ಮ ಸಂಗಮೇಶ್ವರ್ ಅವರು ಹಾಗೂ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ. ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹೋದ ಸಮಾರಂಭದಲ್ಲಿ ಹೇಳಿದ್ದೆ, ನಾನು Rahul Gandhi ಅವ್ರ ದೊಡ್ಡ ಅಭಿಮಾನಿ ಅಂತ. ನಾನು ಅವ್ರ ಅಭಿಮಾನಿ ಯಾಕಂದ್ರೆ ಅವ್ರ ಫಿಟ್ನೆಸ್ನ ಅಭಿಮಾನಿ, ಅವ್ರ ಮನುಷ್ಯತ್ವಕ್ಕೆ ಅಭಿಮಾನಿ. ಯಾಕಂದ್ರೆ ಯಾವ ಮನುಷ್ಯ ಫಿಟ್ ಆಗಿರ್ತಾನೋ ಅವನ್ ಖಂಡಿತ ದೇಶನೂ ಫಿಟ್ ಆಗಿ ಇಟ್ಕೊಂಡಿರ್ತಾನೆ ಹಾಗೂ ಸ್ಟ್ರಿಕ್ಟ್ ಆಗಿ ಇಟ್ಕೊಂಡಿರ್ತಾನೆ. ಇಷ್ಟು ಹೇಳ್ತಾ ದಯವಿಟ್ಟು ತಮ್ಗಳ ಆಶೀರ್ವಾದ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೊಮ್ಮೆ ಒಂದ್ಸತಿ ಕೈ ಎತ್ತಿ Shivanna ವರಿಗೆ ಆಶೀರ್ವಾದ ಮಾಡ್ತೀವಿ ಅಂತ ಎಲ್ಲರೂ ಕೈ ಎತ್ತಿ. ತುಂಬಾ ಧನ್ಯವಾದಗಳು.